ಅನಿರ್ದಿಷ್ಟ ಹಾಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ವಿಜಯಪುರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಕಬ್ಬು ಬೆಳೆಗಾರರು, ಪ್ರಗತಿಪರ ಸಂಘಟನೆಗಳು ಮತ್ತು ವಿವಿಧ ರೈತ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಅನಿರ್ದಿಷ್ಟ ಹಾಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭಗೊಂಡಿದೆ. ರೈತರು ತಮ್ಮ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ತರಲು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3500 ಬೆಲೆ ನಿಗದಿ ಮಾಡಬೇಕು, ಕಬ್ಬು ಖರೀದಿ ಬಾಕಿ ಮೊತ್ತ ತಕ್ಷಣ ಬಿಡುಗಡೆ ಮಾಡಬೇಕು ಹಾಗೂ ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಕೊಡಬೇಕಾದ ಬಾಕಿಗಳನ್ನು ವಸೂಲಿ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಹಸಿರು ಸೇನೆ ಹಾಗೂ ರೈತ ಸಂಘದ ನಾಯಕರು ಸರ್ಕಾರದ ನಿರ್ಲಕ್ಷ್ಯವನ್ನ ಖಂಡಿಸುತ್ತಾ ರೈತರ ಹಿತಕ್ಕಾಗಿ ಹೋರಾಟವನ್ನ ತೀವ್ರಗೊಳಿಸುವುದಾಗಿ ಎಚ್ಚರಿಸಿದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಸಿರು ಸೇನೆ ರಾಹುಲ್ ಕುಬಕಡ್ಡಿ ಮಾತನಾಡಿ, ನಾವು ಸರ್ಕಾರದ ಸಹನೆಗೆ ಪರೀಕ್ಷೆ ಮಾಡಲ್ಲ, ಆದರೆ ರೈತರ ಹಕ್ಕಿಗಾಗಿ ಹೋರಾಟವನ್ನ ನಿಲ್ಲಿಸುವುದಿಲ್ಲ. ನಮ್ಮ ಬೇಡಿಕೆ ಪೂರೈಸುವವರೆಗೂ ಈ ಧರಣಿ ಮುಂದುವರಿಯುತ್ತದೆ ಎಂದು ಸಂಘದ ನಾಯಕರು ಹೇಳಿದರು. ಇದೇ ವೇಳೆ ಧರಣಿ ಸ್ಥಳದಲ್ಲಿ ರೈತರ ಸ್ಲೋಗನ್ಗಳು, ಬ್ಯಾನರ್ಗಳು ಹಾಗೂ ಹೋರಾಟದ ನಾದಗಳು ಗುಂಜಿಸುತ್ತಿವೆ. ಹಲವಾರು ಜಿಲ್ಲೆಗಳಿಂದ ರೈತರು ಆಗಮಿಸಿ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ರೈತರ ಬೇಡಿಕೆಗಳಿಗೆ ಸರ್ಕಾರ ತಕ್ಷಣ ಸ್ಪಂದಿಸಬೇಕು ಎಂದು ಎಲ್ಲರ ಒಕ್ಕೂಟದ ಧ್ವನಿಯಾಗಿದೆ. ಈ ಧರಣಿ ಸತ್ಯಾಗ್ರಹ ಎಷ್ಟು ದಿನ ಮುಂದುವರಿಯುತ್ತದೆ ಎನ್ನುವುದು ಸರ್ಕಾರದ ಪ್ರತಿಕ್ರಿಯೆ ಮೇಲೆ ಅವಲಂಬಿತವಾಗಿದೆ ಎನ್ನುವುದನ್ನು ಕಾದು ನೋಡಬೇಕಿದೆ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಯವರ ವತಿಯಿಂದ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರಿಗೆ ಯೋಗ್ಯ 3500 ರೂಪಾಯಿ ಬೆಲೆ ಸಿಗುವವರೆಗೂ ಕೂಡ ಇವತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಯಾಕಂದ್ರೆ ಬೆಲೆ ಸಿಗುವವರೆಗೂ ಕೂಡ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಗಾಂಧಿ ವೃತ್ತದಿಂದ ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ವಿದ್ಯಾರ್ಥಿ ಪರ ಸಂಘಟನೆಗಳಾಗಿರ್ಬೋದು, ಮಠಾಧೀಶರಾಗಿರ್ಬೋದು, ನಮಗೆ ಇವತ್ತು ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ನಮ್ದು ಏನಂತಂದ್ರೆ ಒಂದು ಜಿಲ್ಲಾ ಆಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ 3500 ರೂಪಾಯಿ ಬೆಲೆ ಕೊಡದೇ ಹೋದರೆ ನಾವು ಈ ಅನಿರ್ದಿಷ್ಟ ಹೋರಾಟವನ್ನ ಮುಂದುವರಿಸ್ತೀವಿ. ಈಗ ಶಾಂತಿ ರೀತಿಯಾಗಿ ಹೋರಾಟ ನಡೆದೈತಿ. ಈಗ ಇವತ್ತಿನಿಂದ ಕಾವು ಚಾಲು ಆಯ್ತು. ಇನ್ನು ಯಾವ ರೀತಿ ಆಕೈತಿ ಅಂತಕ್ಕಂಥ ಬೇಗನೆ ನೀವು ಇತ್ಯರ್ಥ ಮಾಡದೆ ಹೋದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಮಾಧ್ಯಮದ ಮುಖಾಂತರ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಎಲ್ಲಿವರೆಗೆ ಧರಣಿ ಸತ್ಯಾಗ್ರಹ ಕೊಡುವ?
ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ನಮಗ ಬೆಲೆ ಸಿಗುವವರೆಗೂ ಕೂಡ ನಾವು ಧರಣಿ ಸತ್ಯಾಗ್ರಹ ಮುಂದುವರಿಯುತ್ತದೆ.
ಒಂದು ರೀತಿಯ ಬೆಂಬಲವಾಗಿ ಏನು?
ಬೆಂಬಲವಾಗಿ ಪ್ರಗತಿಪರ ಸಂಘಟನೆಗಳಾಗಿರೋ ಎಲ್ಲ ರೈತ ಮುಖಂಡರುಗಳು ಕೊಟ್ಟಿದ್ದಾರೆ, ಸ್ವಾಮೀಜಿಗಳು ಕೂಡ ನಮಗೆ ಬೆಂಬಲ ಕೊಟ್ಟಿದ್ದಾರೆ, ದಲಿತ ಪರ ಸಂಘಟನೆಯವರು ಕೊಟ್ಟಿದ್ದಾರೆ, ಕನ್ನಡ ಪರ ಸಂಘಟನೆಯವರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ನಾಳಿನ ದಿನ ವಕೀಲರು ಕೂಡ ಬೆಂಬಲವನ್ನು ಕೊಡ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ನಾಳೆ ಅದು ಬಿಲ್ ಘೋಷಣೆ ಆಗದೆ ಹೋದರೆ ಖಂಡಿತವಾಗಿ ಈ ಹೋರಾಟ ಉಗ್ರವಾಗಿ ಹೋರಾಡ್ತೈತಿ. ಯಾಕಂದ್ರ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಈಗ ಅತಿವೃಷ್ಟಿ ಅನಾವೃಷ್ಟಿಯಿಂದ ನಮ್ಮ ಬೆಳೆ ಎಲ್ಲ ಸಂಪೂರ್ಣ ನಾಶ ಆಗಿದಾವ. ಈ ಬೆಳೆ ಒಂದೇ ಕಬ್ಬಿನ ಬೆಲೆ ಏನಾದ್ರೂ ಸಿಕ್ಕರೆ ನಾವು ಬದುಕ್ತೀವಿ ಅಂತಕ್ಕಂಥ ವಿಚಾರ ಇತ್ತು. ಆದ್ರೂ ಕೂಡ ಇವತ್ತು ಅದನ್ನು ಸರ್ಕಾರ ಗಣನೆಗೆ ತಗೊಳ್ಳಾರ್ದ ರೈತರಿಗೆ ಮೋಸ ಮಾಡ್ತಾ ಇದೆ. ಈ 3,500 ರೂಪಾಯಿ ನಮ್ಗೆ ಕನಿಷ್ಠ ಇದ್ರು ಕೂಡ ಇದು ಕೊಟ್ಟರು ನಮ್ಗೆ ಆಗಂಗಿಲ್ಲ. ಆದ್ರೂ ಕೂಡ ಆ ಸಿಗುವವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತು ಬಿಜಾಪುರದಲ್ಲಿ ಕಬ್ಬಿಗೆ ಬೆಲೆಯನ್ನ ನಿಗದಿ ಮಾಡಬೇಕಂತ ಹೇಳಿ ಭಾರತೀಯ ಕಿಸಾನ್ ಸಂಘ ಹಾಗೂ ವಿವಿಧ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಭಾಗವಹಿಸಿ ಸುಮಾರು ಸಾವಿರಾರು ರೈತರು ಈ ಒಂದು ಬೃಹತ್ ಮೆರವಣಿಗೆಯಲ್ಲಿ ಸೇರಿಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದುಗಡೆ ನಾವು ಧರಣಿ ಸತ್ಯಾಗ್ರಹವನ್ನ ಚಾಲು ಮಾಡಿದ್ದೇವೆ. ಸರ್ಕಾರ ಯಾವ ರೀತಿಯಾಗಿ ದರವನ್ನ ನಿಗದಿಯನ್ನು ಮಾಡ್ತಾರಂತ ಹೇಳಿ ಕೇಸಿಂದ ರೈತರಿಗೆ ಗೊತ್ತಾಗ್ತಾ ಇಲ್ಲ. ರೈತರ ಸಂಕಷ್ಟಕ್ಕೆ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಇರಲಿ, ಅಲ್ಲೇ ಅವರು AC ರೂಮ್ನಾಗ ಕುಂತು ಏನೂ ಫೀಲ್ಡಿಗೆ ಬರಲಾರ್ದ ಒಂದು ಗೊಬ್ಬರದ ಇರಬಹುದು, ಲೇಬರ್ ಕಷ್ಟ ಇರಬಹುದು, ಇವತ್ತು ಟ್ರ್ಯಾಕ್ಟರ್ ತೊಂದರೆ ಇರಬಹುದು, ನೀರಿನ ತೊಂದರೆ ಇರಬಹುದು, ವಾತಾವರಣದ ವೈಪರೀತ್ಯ ಇರಬಹುದು, ಇದೆಲ್ಲನೂ ಮನಗೊಂಡು ಎಲ್ಲ ಕ್ಯಾಲ್ಕುಲೇಷನ್ಗಳನ್ನು ಮಾಡಿ ಇವತ್ತು FRP ಇರ್ಬೋದು, MSP ಇರ್ಬೋದು, ಅಲ್ಲೇ ಕುಂತ ಅವ್ರು ಮಾಡ್ತಾರೆ. ಯಾಕಂದ್ರೆ ರೈತನ ಕಷ್ಟ ಇವತ್ತು ದಿನೇ ದಿನೇ ಇವತ್ತು ಲೇಬರ್ ಚಾರ್ಜ್ ಜಾಸ್ತಿ ಆಗ್ತಾ ಇದೆ, ಆಳುಗಳು ಸಿಗ್ತಾ ಇಲ್ಲ. ಯಾಕಂದ್ರ ಸರ್ಕಾರ ಏನು ಸ್ಕೀಮ್ ಮಾಡ್ತಾ ಇದೆ, ಈ ಪುಕ್ಕಟ ಫ್ರೀ ಅನ್ನೋದನ್ನು ಕೊಟ್ಟ ಈ ರೈತರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಮತ್ತ ಎಲ್ಲ ರೈತಾಪಿ ಜನಕ್ಕ ಇವರು ಬಂದ್ ಮಾಡುವ ಪರಿಸ್ಥಿತಿಯನ್ನು ನೂಗ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವರು ಎಲ್ ರೈತರು 1 ವರ್ಷ 2 ವರ್ಷ ಹಾಲಿಡೇ ಅಂತೇಳಿ ಅವ್ರು ಹೆಂಗ್ ಹೋಗ್ತಾರ, ನಾವು ಏನ್ರ ಹಾಲಿಡೇ ಮಾಡಿದೀವಿ ಅಂದ್ರ ಅಲ್ಲೇ ಅವ್ರು ಸಾಯ್ತಾರ. ಯಾಕಂದ್ರ ಇದನ್ನ ಎಚ್ಚೆತ್ಕೋಬೇಕು. ಮತ್ತ ಒಂದು ಕರ್ನಾಟಕ ರಾಜ್ಯದ ತುಂಬಾ ಒಂದೇ ಒಂದು ದರವನ್ನ ನಿಗದಿಯನ್ನು ಮಾಡಬೇಕು. ಒಂದು ಮಂಡ್ಯದಲ್ಲಿ ಒಂದು ಬೇರೆ ಮಾಡುದು, ಬೆಳಗಾವದಲ್ಲಿ ಒಂದು ಬೇರೆ ಮಾಡುದು, ಬಿಜಾಪುರದಲ್ಲಿ ಒಂದು ಮಾಡುದು, ಬಾಗಲಕೋಟೆಯಲ್ಲಿ ಒಂದು, ಈ ಒಂದು ದ್ವಂದ್ವ ನೀತಿಯನ್ನ ಅನುಸರಿಸಬಾರದು. ನಾನು ಕರ್ನಾಟಕ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೀನಿ. ಕಬ್ಬಿನ ಕ್ವಾಲಿಟಿ ಯಾವ ಬರಬೇಕು, ಏನು ಬರಬೇಕು ಅನ್ನೋದು ರೈತರಿಗೆ ಒಂದು ಗೈಡೆನ್ಸ್ ಕೊಡಬೇಕು. ಮತ್ತೆ ಶುಗರ್ ಫ್ಯಾಕ್ಟರಿ ಅವರು ಏನು ಮೋಸ ಮಾಡ್ತಾ ಇದ್ದಾರೆ ತಮಗೆಲ್ಲರಿಗೂ ಗೊತ್ತು. ಇವತ್ತು ತೂಕದಲ್ಲಿನೂ ಮೋಸ ಮಾಡ್ತಾ ಇದ್ದಾರೆ. ನಂತರ ಸಕ್ಕರೆ ವೇ ಬ್ರಿಡ್ಜ್ ಒಂದು ಬೇರೆ ಇರುತ್ತೆ, ರೈತರ ವೇ ಬ್ರಿಡ್ಜ್ ಒಂದು ಬೇರೆ ಇರ್ತೈತೆ. ಇದನ್ನೆಲ್ಲ ಬಿಟ್ಟು ಎಲ್ಲ ಗೊತ್ತು, ಎಲ್ಲ ಶಾಸಕರು ಇರಬಹುದು, ಶ್ರೀಮಂತರು ಇರಬಹುದು, ಮುಂದಿನ ದಿನಮಾನಗಳಲ್ಲಿ ಬಹಳ ಕಷ್ಟ ಆಗುತ್ತೆ. ನಾವೇನು ಇವತ್ತು ರೋಡ್ನಲ್ಲಿ ಬಂದು ಧರಣಿಯನ್ನು ಮಾಡ್ತಾ ಇದೀವಿ, ನೀವು ಎಲ್ಲರೂ ರೋಡ್ನಾಗ ಬರುವಂಗ ಎಲ್ಲ ಕರ್ನಾಟಕದ ಇರಬಹುದು, ಭಾರತ ದೇಶದ ಎಲ್ಲ ರೈತರು ಹೋರಾಟವನ್ನು ಮಾಡ್ತಾರೆ. ನೀವು ರೋಡ್ನಾಗ ಕುಂದಿರ್ಬೇಕಾಗ್ತೈತೆ ಅಂತೇಳಿ ಈ ಮೂಲಕ ನಾನು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀನಿ.
ಸರ್, ಈಗೇನು
ಸರ್, ಸರ್ಕಾರ ರೈತರ ಬಗ್ಗೆ ಹೆಜ್ಜೆ ಹಿಂದೆ ಇಡ್ತಾ ಇದೆ ಅನಿಸ್ತದೆ.
ಕಾಳಜಿ
ಹೆಜ್ಜೆ ಹಿಂದೆ ಇಡ್ತಾ ಇದೆ ರೈತರ ಬಗ್ಗೆ, ಕಾಳಜಿ ವಹಿಸ್ತಿಲ್ಲ.
ಸರ್ಕಾರ ಹಿಂಜರಿತಾ ಇದೆ ರೈತ.
ಇದ್ರ ಬಗ್ಗೆ ಏನು?
ಅವ್ರಿಗೆ ಏನಾಗೈತ್ರಿ, ನಾವು ಎಲ್ಲರೂ ಓಟ್ ಹಾಕ್ತಿವಿ. ಓಟ್ ಹಾಕಿ ಅವ್ರು ಏನ್ ಅಲ್ಲಿ ಹೋಗಿ ಕುಂದಿರ್ತಾರ, ಬೆಂಗಳೂರದಾಗಿರ್ಬೋದು, ದಿಲ್ಲಿ ಒಳಗಿರ್ಬೋದು, ಆರಿಸಿ ಬರೋಕ್ಕಿಂತ ಮೊದಲ ನೀವು ನೋಡ್ಬೋದು. ಅವ್ರೊಂದು 10 ವರ್ಷದ ಹಿಂದಿನ ಅವ್ರ ಪರಿಸ್ಥಿತಿ ನೋಡ್ರಿ, ಅಥವಾ 20 ವರ್ಷದ ಹಿಂದಿನ ಪರಿಸ್ಥಿತಿ ನೋಡ್ರಿ, ಅವ್ರು ಹೆಂಗಿದ್ರು, ಈಗ ಹೆಂಗದಾರ, ಅವ್ರ ನಡವಳಿಕೆ ನೋಡ್ರಿ, ರೈತರು ಯಾವ ರೀತಿ ಮೊದಲು ಹೆಂಗಿದ್ರು, ಈಗ ಹೆಂಗಿದಾರ, ಅವರ ಪರಿಸ್ಥಿತಿಯನ್ನ ನೋಡ್ಬೇಕು. ಈ ಅತಿ ಆದ್ರ ಇನ್ನು ಹಿಂಗೆ ಪರಿಸ್ಥಿತಿ ಮುಂದೆ ಹೋದ್ರೆ ಇವ್ರನ್ನ ಎಲ್ಲ ರೋಡಿಗೆ ತಂದು ಯಾರ ಎಲ್ಲ ರೈತ ಸಂಘಟನೆಯವರು, ರೈತರು ಇರ್ಬೋದು, ಒಂದು ಯಾವ ಪರಿಸ್ಥಿತಿ ಮಾಡ್ತಾರ ಅನ್ನೋದು ತಿಳ್ಕೋಬೇಕು. ಮೊದಲೇ ಎಚ್ಚೆತ್ತುಕೊಂಡು ಯಾವ ರೀತಿ ನಡೀತಾ ಇದೆ ಎಲ್ಲ ವೇಸ್ಟ್ ಸ್ಕೀಮ್ಗಳನ್ನ ಬಂದ್ ಮಾಡಬೇಕು, ರೈತರಿಗೆ ಜನಪರ ಸ್ಕೀಮ್ಗಳನ್ನ ತರಬೇಕಂತೇಳಿ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ.
ಈಗೇನು ಗ್ಯಾರಂಟಿ ಅಥವಾ ಗ್ಯಾರಂಟಿ ಸಂಬಂಧ ಇದನ್ನ ಆಗ್ತಾ ಇದೆ.
ಗ್ಯಾರಂಟಿ ಸಂಬಂಧ ಇವತ್ತು ಸರ್ಕಾರದಲ್ಲಿ ನಾವು ನೋಡ್ಬೋದು, ನೀವು ಒಂದು ರಸ್ತೆಯ ಮೇಲೆ ಸಾದ ಹೋಗಬೇಕಾದ್ರೆ ಒಂದು ಗುಂಡಿ ಬಿದ್ದಾವ, ಯಾವ ರೋಡನು ಸರಿ ಇಲ್ಲ, ನಂತರ ವೇತನ ಆಗ್ತಾ ಇಲ್ಲ, ಯಾವ್ದು ಸರಿಯಾಗಿ ಡ್ರಗ್ ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಒಂದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬರ್ತಾ ಇದೆ. ಇದು ಯಾರು ಕೇಳಿದ್ರು ಈ ನನ್ನ ಮಕ್ಕಳು ಇವರು ಆರಿಸಿ ಬರಕ ಗ್ಯಾರಂಟಿ ಅಂತ ಹೇಳಿ ಮಾಡಿದ್ರು. ಯಾವ ರೈತನು ಕೇಳಿಲ್ಲ ಇವ್ರಿಗೆ ಗ್ಯಾರಂಟಿ ಕೊಡಂತ ಹೇಳಿ. ನಾವು ರೈತರು ಕೇಳಿದ್ದು ನೀರು ಕೊಡ್ರಿ, ವಿದ್ಯುತ್ ಕೊಡ್ರಿ, ನಂತರ ಬೆಳೆದ ಬೆಲೆಗೆ ಒಂದು ಯೋಗ್ಯ ಬೆಲೆಯನ್ನು ಕೊಡಬೇಕು, ಲಾಭದಾಯಕ ಬೆಲೆ ಬೇಕು. ನಮಗೆ MSP ಬೇಡ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಬೇಡ, ನಮ್ಗೆ ಲಾಭದಾಯಕ ಬೆಲೆ ಬೇಕು. ಮೊದಲ ವೆರಿ ಫಸ್ಟ್ ಡೆಫಿನೇಷನ್ ತಪ್ಪಿದೆ ಇದು ಕೇಂದ್ರ ಸರ್ಕಾರದ, ಅದನ್ನು ತೆಗೆದಾಕ್ಬೇಕು. ಲಾಭದಾಯಕ ಬೆಲೆಯನ್ನ ಘೋಷಿಸಬೇಕು. ಲಾಭದಾಯಕ ಬೆಲೆ ಯಾವ ರೀತಿ ತಮ್ಮ ನೌಕರಿಯಲ್ಲಿರಬಹುದು, ಯಾವ ರೀತಿ ತಮ್ಮ ಪಗಾರನ್ನು ಹೆಚ್ಚು ಮಾಡ್ಕೋತಾರೆ, ಆ ರೀತಿ ನಮ್ಮ ರೈತರಿಗೂ ಪ್ರತಿ ವರ್ಷ ಅಪ್ಡೇಟ್ ಮಾಡಿಕೊಂಡು ಯಾವ ರೀತಿ SR rate change ಮಾಡ್ತಾರೆ, ಆ ರೀತಿ ಎಲ್ಲ ಮಟೀರಿಯಲ್ಗಳ ಮೇಲೆ, ಎಲ್ಲ ಆಹಾರ ಧಾನ್ಯಗಳ ಮೇಲೆ ಹೆಚ್ಚಿಗೆ ಮಾಡ್ಬೇಕಂತೇಳಿ ಕಿಶಿಂದ ಕೇಳ್ಕೊತೀನಿ. ಮತ್ತು ಆರ್ಗ್ಯಾನಿಕ್ ಬಗ್ಗೆ ಹೆಚ್ಚಿನ ಒತ್ತನ್ನು ಕರ್ನಾಟಕ ಸರ್ಕಾರ ಕೊಡಬೇಕು. ಇವತ್ತ ಏನ ಗುರ್ಲಾಪುರದಲ್ಲಿ ಸ್ಟಾರ್ಟ್ ಆಗಿದೆ, ಇದು ರಾಜ್ಯ ತುಂಬ ಇರಬಹುದು, ದೇಶದ ತುಂಬ ಇರಬಹುದು, ಎಲ್ಲ ಕಡೆ ಹತ್ತದ. ಇದು ರಾಜಕೀಯದವ್ರಿಗೆ ಎಚ್ಚರಿಕೆ ಗಂಟೆ ಇದು. ಇದನ್ನ ನೋಡಿಕೊಂಡು ಹುಷಾರದೊಳಗ ಎಲ್ಲರೂ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರಬೇಕು. ಇಮಿಡಿಯೇಟ್ ಆಗಿ ರೈತರಿಗೆ ಬೆಲೆ 3500 ಘೋಷಣೆ ಮಾಡ್ಲೇಬೇಕಂತೇಳಿ ತಮ್ಮ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡ್ಕೋತೀನಿ.
ನಿಮ್ಮ ಹೆಸರು
ನನ್ನ ಹೆಸರು ಭೀಮಸೇನ್ ಮಹದೇವಪ್ಪ ಕೋಕ್ರೆ, ಭಾರತೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರು.
ಹೇಳ್ರಿ.
ಕಷ್ಟ ಹೇಳ್ರಿ ನಾವು.
ಒಬ್ಬ ರೈತ 1 ಎಕರೆ ಕಬ್ಬು ಬೆಳಿಬೇಕಾದ್ರ 1 ಲಕ್ಷದಿಂದ 1,10,000ದವರೆಗೇನು ಖರ್ಚದ. ಇವ್ರು ಕೊಡುದು 3,000 ಕೊಡ್ತಾರ. ಈ 3,000 ಬಿಲ್ಲನ್ನ ರೈತರಿಗೆ ಸಾಲಂಗಿಲ್ಲ. ಯಾಕಂದ್ರ 1 ಎಕರೆ 10,000 ಲುಕ್ಸಾನ್ ಆತದ. 3,000 ಕೊಟ್ರು ನಾವು 20 ಬೆಳೆದ 25 ಟನ್ನಿಂದ 30 ಟನ್ ಬೆಳಿತೀವಿ ನಾವು. 30 ಟನ್ ಹಿಡಿದ್ರು 90,000 ರೂಪಾಯಿ ಹಾಕದ. ಆ 90,000 ರೂಪಾಯಿ ಇನ್ನೂ 10,000 ರೂಪಾಯಿ ನಾವು ಕೈಲೇ ಕೊಡ್ಬೇಕು. ಸಾಲದಾಗದೀವಿ ನಾವು. ಇವ್ರು 3,500 ಅಲ್ಲ 4,000 ಕೊಟ್ರು ನಮಗ್ ಪುರೋಟ ಆಗಂಗಿಲ್ಲ. ಅದ 5,000 ಕೊಡ್ಬೇಕು ಮಿನಿಮಮ್. ಕಬ್ಬಿನ ಬೆಲೆ 5,000 ಕೊಡ್ಬೇಕು ಇವ್ರು. 5,000 ಕೊಟ್ರ ಆ ಕಬ್ಬಿಗೆ ಬೆಳೆದಕ್ಕ ನಮ್ಗೆ ರೈತರಿಗೆ ಹೊಂದಾಣಿಕೆ ಆಗ್ತದ. ಇಲ್ಲಪ್ಪ ಅಂದ್ರ ರೈತರು ಯಾವತ್ತೂ ಸಾಲಗಾರ, ಇದಕ್ಕೆ ಸಾಲ ಹೊಣೆಗಾರರೇ ಸರ್ಕಾರ, ಸಾಲಕ್ಕೆ ಸರ್ಕಾರ ಹೊಣೆಗಾರ,
ಇದೇನ್ ಗ್ಯಾರಂಟಿ?
ನೇರ ಹೊಣೆ ಸರ್ಕಾರನೇ ರೀ ಸರ್.
ನೇರ ಹೊಣೆ ಸರ್ಕಾರನೇ ಇದಕ್ಕೆ.
ಇದನ್ ಗ್ಯಾರಂಟಿ ಸಂಬಂಧ ನಿಮಗೆ ಏನ ಹೊರತು ಬೀಳ್ತಾ ಇದೆ ಸರ್?
ಗ್ಯಾರಂಟಿ ನಮಗೆ ಸಂಬಂಧ ಬರಂಗಿಲ್ಲ. ಅದು ಹೆಣ್ಮಕ್ಳಿಗೆ ಕೊಟ್ಟಾರ, ಹೆಣ್ಮಕ್ಳು ನಡೆಸ್ತಾರ, ಸಾಯ್ಲಾಕತ್ತಿದಾರ ರೈತರು ಇಲ್ಲಿ.
ಅದ ಹೇಳಾಕತ್ತೀನಿ, ಈಗ ಗ್ಯಾರಂಟಿ ಐತಲ್ಲ, ಈ ಗ್ಯಾರಂಟಿ ಸಂಬಂಧ ನಿಮಗೇನು ಇದನ್ನ ಆಗ್ತಾ ಇಲ್ವಾ ಅಮೌಂಟ್?
ಗ್ಯಾರಂಟಿದು PM Kisan ಹಾಕ್ತಾರ, ಹೌದಾ? 4 ತಿಂಗಳಿಗೆ ಒಂದ್ 2,000 ಹಾಕ್ತಾರ. ಗ್ಯಾರಂಟಿ ಕೊಟ್ಟದ್ದು ಅದನ್ನ ತಂದು ನಮ್ಮ ಮೇಲೆ ಹಾಕಿಸಿಂದ ನಮ್ಮನ್ನ ಸುಲಿಗೆ ಮಾಡ್ಲಕತ್ತಾರ ಅವ್ರು. ನಮ್ಮನ್ನ ಸುಲಿಗೆ ಮಾಡ್ಲಕತ್ತಾರ ಅವ್ರು. ಈ ನಮ್ಮನ್ನ ಸುಲಿಗೆ ಮಾಡೋದು ಬಿಟ್ಟು GST ತೆಗೆದ್ರ ನಾವು ಅನುಕೂಲ ಆಗಿ ಉಳಿತೀವಿ, ಇಲ್ಲ ಅಂದ್ರೆ ಅನುಕೂಲ ಆಗಂಗಿಲ್ಲ.
ನಿಮ್ಮ ಹೆಸರು ಹೇಳ್ರಿ.
ಬಾಪುಗೌಡ ಬ್ರದರ, ರಾಜ್ಯ ರೈತ ಸಂಘ, ಬಬಲೇಶ್ವರ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇವತ್ತು ಬೆಳಗಾವದಲ್ಲಿ ನಮ್ಮ ಹೋರಾಟ ನಮ್ಮ ನಿರಂತರ ನಡೀತಾ ಇದೆ. ನಾವು ಇಲ್ಲಿ ಬಿಜಾಪುರದಲ್ಲಿ ನಿನ್ನೆ ನಾವು DCM ಮತ್ತು ಅವರು SP ಅವರು ಮೀಟಿಂಗ್ ಕರೆದಿದ್ರು. 2 ಬಾರಿ ಕರೆದಿದ್ರು. ಮೂರನೇ ಬಾರಿ ನಿನ್ನೆ ವಿಫಲ ಆಯ್ತು ಮೀಟಿಂಗ್ ಕರೆಯಲಿ. ಯಾಕಂತಂದ್ರೆ ಫ್ಯಾಕ್ಟ್ರಿ ಅವರು 5 ನಿಮಿಷ 10 ನಿಮಿಷ ಅಂತ ಹೇಳಿ ಅವರು ಮಾಲಕರು ಬಂದಿಲ್ಲ, MD ಅವರು ಬಂದಿಲ್ಲ. ಬರೀ ಉಡಾಪಿ ಉತ್ತರ ಕೊಟ್ಟು ಅವ್ರು ಏನದ ತಾವು ತಕ್ಷಣನೇ ಅವರು ಇಲ್ಲಿ ಅಲ್ಲಿ ಎದ್ದು ಮೀಟಿಂಗ್ನಲ್ಲಿ ಹೊರಗಡೆ ಹೋದವರು ವಾಪಸ್ ಒಳಗಡೆ ಬರ್ಲಿಲ್ಲ. ಅದು ನಮ್ಗೆ ಅನಿವಾರ್ಯ ಐತಿ ಹೋರಾಟ ಇವತ್ತ. ಯಾಕೆ ಅಂತಂದ್ರ ಅವರು ನಾವು ಮಾಡೇ ಚಾಲು ಮಾಡ್ತೀವಿ ಮಾಡೇ ಅಂತ ಹೇಳಿ ರೇಟ್ ಫಿಕ್ಸ್ ಮಾಡಿ ಅಂದಿದ್ರು. ಈಗ ಏನದ ಒಬ್ರು 2900 ಕೊಡ್ತೀವಿ ಹಂಗ ಹಿಂಗ ಅಂದ್ರೆ ನಾವು ಏನು ಒಪ್ಲಿಲ್ಲ ನಿನ್ನೆ. ಆದ ಕಾರಣ ಇವತ್ತೇನದ ನಾವು ತಕ್ಷಣನೇ ಇವತ್ತ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿವಿ. ಒಂದು ವೇಳೆ ನಮ್ಮ 3500 ಕೊಡದೆ ಹೋದರೆ ನಾವು ಮುಂದಿನ ಹೋರಾಟ ರೂಪ ಪ್ರವೇಶಗಳು ಚೇಂಜ್ ಚೇಂಜ್ ಹಾಕೋತ ಹೋಗ್ತವೆ ದಿನ ದಿನನಿತ್ಯ. ಹಾಗಾಗಿ ಇಲ್ಲಿ ಉಸ್ತುವಾರಿಯಾದಂತ ಶಿವಾನಂದ ಪಾಟೀಲ್ರು ನಿನ್ನೆ ಅಲ್ಲಿ ಒಂದು ಮಾಧ್ಯಮದವರ ಮೂಲಕ ಒಂದು ಹೇಳಿಕೆ ಕೊಡ್ತಾರೆ. ಅಲ್ಲಿ ಬೆಳಗಾವಿ ಭಾಗದ ನೀರೇ ಬೇರೆ, ಅಲ್ಲಿ ರಿಕವರಿನೇ ಬೇರೆ ಅಂತ ಹೇಳ್ತಾರ. ನಾವೇನ್ ಇಲ್ಲಿ ಡೀಸೆಲ್ ಪೆಟ್ರೋಲ್ ಹಾಕಿ ಬೆಳಿತೀವಿ ಅಂತ ನಿಮಗೆ ಫಸ್ಟ್ ಆಗಿ ನಾ ಕೇಳ್ತೀನಿ ಕ್ಲಿಯರ್ ಕಟ್ಟಿ. ಶಿವಾನಂದ ಪಾಟೀಲ್ರೇ, ಮಾನ್ಯ ನೀವು ಈ ಜಿಲ್ಲೆ ಸಚಿವರು, ತಾವು ವಿಚಾರ ಮಾಡಬೇಕು. ಯಾಕಂತಂದ್ರೆ ತಮ್ಮ ಒಂದು ಶೋಭೆ ತರ್ತದ. ಯಾಕಂದ್ರೆ ರೈತರಿಗೆ ಈ ವರ್ಷ ಮುಂಗಾರಿ ಪೀಕ ಏನು ಉಳಿದಿಲ್ಲ. ತಕ್ಷಣನೇ 3500 ಕೊಟ್ರೆ ನಿಮ್ಮದು ಎಲ್ಲರೂ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ ಮತ್ತು ತಮ್ಮ ಸಚಿವರಿಗೂ MB Patil ಆಗಿರ್ಬೋದು, ಎಲ್ಲರಿಗೂ ನಿಮ್ಮ ಒಂದು ಶೋಭೆ ತರ್ತದೆ. ಯಾಕಂದ್ರೆ ನೀವು ರೈತರಿಂದ ನೀವು ಇಲ್ಲಿ ಈ ಮಟ್ಟಕ್ಕೆ ಬಂದಿರಿ. ಒಂದ್ ವೇಳೆ ನೀವು ರೈತರು ನಿರಾಕರಿಸಿ ಹೋದರೆ ನಿಮ್ ಮುಂದೆ ಬರ್ತಕ್ಕ ನಿರ್ಮಾಣ ತಕ್ಕ ಉತ್ತರ ರೈತರು ಕೊಡ್ಲಾಕ್ ನಿರ್ಧರಿಸಿದ್ರೆ, ಆದ ಕಾರಣ ನಾವು ಇವತ್ತ ಮುಂದೆ ಬರ್ತಕ್ಕ ದಿನದಲ್ಲಿ ನಾವು 3500 ತೊಂದೇ ತೋತೀವಿ ಅನ್ನೋ ನಮ್ಮ ಈ ರೈತ ಹೋರಾಟ ಮುಖಾಂತರ ನಾನು ಹೇಳಿಕೆ ಕೊಡ್ತಾ ಇದ್ದೇನೆ. ನಮಸ್ಕಾರ.
ಎಲ್ಲಿ ತನಕ ಹೋರಾಟ ಇರ್ತದೆ?
ಇದು ನಮ್ಮ ನ್ಯಾಯ ಸಿಗುವವರೆಗೂ ಹೋರಾಟ ಅನ್ನೋದಕ್ಕೆ ಇವತ್ತ ದಿನಕ್ಕೆ ದಿನಕ್ಕೆ ರೂಪುರೇಷೆ ಚೇಂಜ್ ಮಾಡ್ತೇವೆ. ತಕ್ಷಣ ನಮ್ಮ 3500 ನಮ್ಮದ ಬೇಡಿಕೆ ಅದ, ಅದನ್ನ ತೊಂದೇ ತೋತೀವಿ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ಯೂರು ವಿಠಲ್ ಕೇರೋ, ರಾಜ್ಯ ರೈತ ಸಂಘದ ಕಾರ್ಯದರ್ಶಿ.
ನೀವು ಎಲ್ಲಿ ಬೆಂಬಲ ಸದಸ್ಯರು ಬಂದಿರಿ, ಯಾವ ಊರು?
ನಮ್ಮದು ಬಿಜಾಪುರ ಡಿಸ್ಟಿಕ್ ಸಿಂದಗಿ ತಾಲೂಕು. ನಾ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ. ನಾವು ಬೆಳಗಾವಿನೂ ಹೋಗ್ಬೋದು, ಬಿಜಾಪುರ ಬರ್ಬೋದು, ಎಲ್ಲ ಕಡೆ ಎಲ್ಲೆಲ್ಲಿ ನಮ್ಮ ಫ್ಯಾಕ್ಟ್ರಿಗಳು ಅದಾವ, ಸುಮಾರು 58 59 ಫ್ಯಾಕ್ಟ್ರಿ ಅದಾವ. ನಾನು ಹೆಚ್ಚು ಎಲ್ಲಿ ಎಲ್ಲ ಕಡೆ ಬೆಂಬಲ ಕೊಡ್ಬೇಕಂತ ನಾನು ನನ್ನ ಮಯತಕ್ಕೆ ನಾನು ವಿಚಾರ ಮಾಡ್ತಿದ್ದೇನೆ.
ರೈತರ ಪರವಾಗಿ ಒಟ್ಟು ಬೆಂಬಲ.
ರೈತರ ಪರವಾಗಿ ಎಲ್ಲ ಕಡೆ ನಾನು ರೈತರ ಹಾಗೆ ಹೇಳಿದೆ, ನಾ ಇಲ್ಲಿ ಬೆಂಬಲ ಕೊಟ್ಟು ನಾ ಇಲ್ಲೇ ಇರ್ತೀನಿ ಅಂತ ಹೇಳಿ ನಾನು ತಮ್ಮಲ್ಲಿ ಮಾಧ್ಯಮದ ಮೂಲಕ ನಾನು ಹೇಳ್ತಿದ್ದೇನೆ.
ಓಕೆ.
ಇಂದು ವಿಜಯಪುರ ನಗರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಎಲ್ಲ ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆ ಒಕ್ಕೂಟದಿಂದ ನಾವು ವಿಜಯಪುರ ಜಿಲ್ಲೆಯ ಏನು 10 ಸಕ್ಕರೆ ಕಾರ್ಖಾನೆಗಳಿದಾವಲ್ಲ, ಈ ನಿಗದಿ ಆದಂತಹ ಹಳೆ FRP ದರವನ್ನ ಖಂಡಿಸಿ ನಾವು ಹೊಸ FRP ದರವನ್ನ ಘೋಷಣೆ ಆಗ್ಬೇಕು. ಅದು 3500 ರೂಪಾಯಿ ಜಿಲ್ಲೆಗೆ ಏಕರೂಪ ದರ ನಿಗದಿ ಆಗ್ಬೇಕು ಅನ್ನುವಂತ ದೃಷ್ಟಿಯಿಂದ ನಾವು ಎಲ್ಲಾ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಬೃಹತ್ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಮುಂದಿನ ದಿನಮಾನಗಳಲ್ಲಿ ಈ ನಮ್ಮ ಹೋರಾಟಕ್ಕ ಈ ಸಕ್ಕರೆ ಕಾರ್ಖಾನೆಗಳು ಮತ್ತು ಜಿಲ್ಲಾಡಳಿತದ ಮಧ್ಯಸ್ಥಿಕೆಯಲ್ಲಿ ಏನಾದರೂ ನ್ಯಾಯಸಮ್ಮತವಾದ ಒಂದು ಬೆಲೆ ನಿಗದಿ ಆಯ್ತು ಒಳ್ಳೇದು, ಆಗದೇ ಇದ್ರೆ ನಾವು ಎಲ್ಲರೂ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಉಗ್ರವಾದ ಹೋರಾಟವನ್ನ ಮಾಡಿ ನಾವು ಬೀದಿಯಲ್ಲಿ ನಿಂತು ನ್ಯಾಯ ಪಡೆಯುವಂತ ಸ್ಥಿತಿ ತಂದು ಒಡ್ಡಬಾರ್ದು ಅನ್ನುವಂತ ನಮ್ಮ ಬೇಡಿಕೆ ಮೊದಲೇದು. ಇಲ್ಲಿಗೆ ನಮಗೆ ನ್ಯಾಯ ಸಿಕ್ಕರೆ ಒಳ್ಳೇದು, ಇದು ಸಿಗದೇ ಇದ್ರೆ ಉಗ್ರವಾದ ಹೋರಾಟಕ್ಕೆ ನಾವು ಮುನ್ನಡೆಯನ್ನ ನಾವು ಹಾಕ್ತೀವಿ ಅನ್ನುವಂತ ಮಾತನ್ನ ಇಂದು ನಾವು ಕರೆ ಕೊಡ್ತಾ ಇದ್ದೀವಿ. ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡ.